ಕಾಪಾಡಿದ್ದು ಅದು. ಇಲ್ಲಾಂದ್ರೆ ಏನೋ ಸ್ವಲ್ಪ ಸೀರಿಯಸ್ ಇಂಜುರಿ ಆಗ್ತಿತ್ತು. But it is happen sir. But ನಾನು ಅದು ಮೀರಿ ನನ್ನ ಸಿನಿಮಾ ಪ್ರಮೋಷನ್, ನನ್ನ ಸಿನಿಮಾ ಹೇಳೋಕೆ ಹೊರಡ್ಬೇಕು ಅಷ್ಟೇ ಸರ್. ನನಗೆ ಸಿನಿಮಾ ರಿಪೋರ್ಟ್ ಚೆನ್ನಾಗಿದೆ, ಅದ್ರ ಬಗ್ಗೆ ನಾನು ಹೇಳೋಕೆ.
ಸರ್, ಸಿನಿಮಾ ನೋಡಿ ಹೊರಗಡೆ ಬರ್ತಿರುವಂತ ಜನ ಬಗ್ಗೆ ಮಾತಾಡ್ತಾರೆ. ಪ್ರತಿಯೊಬ್ಬ ಆಡಿಯನ್ಸು ನಾವು ಎಷ್ಟು ವರ್ಷ ಕಷ್ಟಪಟ್ಟಿದ್ದೀವಿ, ಏನ್ ಬಜೆಟ್ ಹಾಕಿದೀವಿ ಅಂತ ನೋಡ್ಕೊಂಡು ಬರುವಂತ ಆಡಿಯನ್ಸ್ ನೋಡೋದು ನಾನು ತುಂಬಾ ಎಕ್ಸೈಟ್ಮೆಂಟ್ ಕಾಯ್ತಾ ಇದ್ದೀನಿ, ತುಂಬಾ ಭಯದಲ್ಲಿ ಕಾಯ್ತಾ ಇದ್ದೀನಿ. ಇವತ್ತಿಗೆ ಆ, ಶ್ರೇಯಸ್ ಅವರ ಇಷ್ಟು ವರ್ಷದ ಭಯ ಎಷ್ಟು ಖುಷಿ ಕೊಡ್ತಾ ಇದೆ?
ನಾನು ನಿನ್ನೆ ಹಾಕಿದ್ದೇನೆ, ಸುದೀಪ್ ಸರ್ ಆಗ್ಬೋದು, ಕೆ ಆರ್ ಕಾರ್ತಿಕ್ ಅವ್ರು ಆಗ್ಬೋದು, ಹಲವಾರು ಜನ ಆಗ್ಬೋದು, ಅವ್ರು ಯಾವಾಗಲೂ ಹೇಳೋದು ಒಂದೇ, ನಾವೇನು ಹೇಳ್ತೀವೋ ಸಿನಿಮಾಗಿಂತ ಜನ ಬೆಳಿಗ್ಗೆ ಹೇಗೆ ರಿಸೀವ್ ಮಾಡ್ತಾರೋ ಅದನ್ನ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಬಟ್ ಒಂದು ಮಾತ್ರ ಸತ್ಯ ಶ್ರೇಯಸ್, ಇವತ್ತಿನ ನಿನಗೆ ಹಲವಾರು ಸಿನಿಮಾ ಅವಕಾಶಗಳು ಸಿಗುತ್ತೆ. ಯಾಕಂದ್ರೆ ಒಬ್ಬ ನಟನಾಗಿ ಇವತ್ತು ಪ್ರೂವ್ ಮಾಡಿದ್ಯಾ, ಆಸ್ ಅನ್ ಆಕ್ಟರ್ ನಿನ್ಗೆ ಆಕ್ಟರ್ ಆಸ್ ಆಕ್ಟರ್ ನಿನ್ಗೆ ಗೆದ್ದಿದ್ಯಾ, ಖಂಡಿತವಾಗಿ ಗೆದ್ದಿದ್ಯಾ. ತುಂಬಾ ಜನ ನಿನ್ಗೆ ಒಳ್ಳೊಳ್ಳೆ ಸಿನಿಮಾಗಳಿಗೆ ಅವಕಾಶ ಕೊಡ್ತಾರೆ, ಒಳ್ಳೊಳ್ಳೆ ಸಿನಿಮಾಗಳನ್ನ ಕೇಳ್ತಾರೆ ಅಂತ ಹೇಳಿದ್ರು. ಇದಕ್ಕಿಂತ ಒಬ್ಬ ನಟನಾಗಿ ಖುಷಿ ಏನು ಸರ್? ಆಕ್ಚುಲಿ ನೀವು ಹೇಳ್ದಂಗೆ ಒಂದ್ ಮಾತೇನು ಅಂತ ಹೇಳಿದ್ರು, ಆ ಸಿನಿಮಾ ಐದು ವರ್ಷ ನೋಡಿದಾಗ ಐ ಏನಪ್ಪ ಆಕ್ಟಿಂಗ್ ಮಾಡಿದೆ ಅಂತ ಅನ್ನಿಸ್ಬೇಕು. ಸೊ ಅಲ್ಲೇ ನಾವು ಜನರ ಮನಸ್ಸು ಉಳಿಯೋದು. ಸೊ ನನಗೆ ಅದು ಬಿಟ್ಟರೆ ಬೇರೆ ಏನು ಗೊತ್ತಿಲ್ಲ ಸರ್. ನನಗೆ ಆಕ್ಟಿಂಗ್ ಮಾಡೋದು ಒಂದೇ ಗೊತ್ತಿರೋದು. ನನಗೆ ಜನ ಬಂದು ಪ್ರೀತಿಯಿಂದ ಚೆನ್ನಾಗಿದೆ ಅಂತ ಹೇಳಿದ್ರೆ ಅಷ್ಟೇ ನನಗೆ ಗೊತ್ತಿರೋದು ಸರ್. ನನಗೆ ಅದು ಬಿಟ್ಟು ಬೇರೆ ಸ್ಟ್ಯಾಟಿಸ್ಟಿಕ್ಸ್ ಇಲ್ಲ, ಬೇರೆ ಮಾರ್ಕೆಟಿಂಗ್ ನಂಗೆ ಗಮನನೇ ಗೊತ್ತಿಲ್ಲ. ನನಗೆ ನನಗೆ ಗೊತ್ತಿರೋದು ಒಂದೇ, ನಿಮ್ಮ ಕೈಯಲ್ಲಿ ಗುಡ್ ಅನ್ಸ್ಕೊಳಕ್ಕೆ ಅದು ಒಂದೇ ನನಗೆ ಗೊತ್ತಿರೋದು, ಒಂದಕ್ಕೆ ನಾನು ಕೆಲಸ ಮಾಡೋದು ಸರ್.
ಇಲ್ಲಿವರೆಗೂ ಶ್ರೇಯಸ್ ಅವ್ರನ್ನ ಪ್ರೊಡ್ಯೂಸರ್ ಮಗ ಅಂತಿದ್ರು, ಇವತ್ತೊಬ್ಬ ಆರ್ಟಿಸ್ಟ್ ಅಂತ ಜನ ಕೇಳ್ತಾ ಇದ್ದಾರೆ.
ಇಲ್ಲ, ಮೊದಲನೇ ಸಿನಿಮಾನ ಅದೇ ಪ್ರಯತ್ನ ಮಾಡಿದ್ದೀನಿ. ಸೊ ಎಲ್ಲೋ ಕೆಲವು ಸತಿ ಕೆಲವು ಸೀನ್ಸ್ಗಳು ಕರೆಕ್ಟ್ ಆಗುತ್ತೆ ತಕ್ಕಂಗಿರಲ್ಲ, ಕೆಲವು ಸತಿ ಎಲ್ಲ ಆ ಫ್ಲೋ ಸಿಕ್ಕಿರಲ್ಲ. ಬಟ್ ಈ ಸತಿ ಇದೊಂದು ಪುಟ್ಟು ಹೆಜ್ಜೆ ಅಂತ ಹೇಳ್ತೀನಿ. ಇವತ್ತೇನು ಒಂದು ಅಪ್ರಿಸಿಯೇಷನ್ ಕೊಟ್ಟಿದ್ದೀರಾ, ದೇವರನ್ನ ಹೇಳ್ತೀನಿ ಕೇಳಿ, ಪ್ರಾಮಿಸ್ ಮಾಡ್ತೀನಿ, ಇದು ಜಸ್ಟ್ the beginning. ನಿನ್ನ ನಾನು ನೀವು ಒಂದು ಗುಡ್ ಅಂದ್ರಲ್ಲ ಸಾಕು ನನಗೆ. ನಾನು ಇನ್ನ ಗ್ರೇಟ್ ಅನ್ಸ್ಕೊಳಕ್ಕೆ ತುಂಬಾ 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 ಇಷ್ಟಪಟ್ಟು ಪ್ರೀತಿಯಿಂದ ಕೆಲಸ ಮಾಡ್ತೀನಿ, ಪ್ರಾಮಿಸ್ ಮಾಡ್ತೀನಿ. ಎಲ್ಲ ನಮ್ಮ ಮೀಡಿಯಾ ಯೂಟ್ಯೂಬರ್ಸ್ ಆಗ್ಬೋದು, ಯಾರೇ ಬಂದವರು ನಿಜವಾಗ್ಲೂ thank you ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಒಂದು ಒಳ್ಳೆ ಸಿನಿಮಾ ಗೆದ್ದಾಗ ಇವತ್ತೇನಾಗಿದೆ ಅಂದ್ರೆ, ಪ್ರತಿ ಸಿನಿಮಾ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳಿದಾಗ ಜನಕ್ಕೆ ನಂಬಿಕೆನೇ ಬರಲ್ಲ. ಬಟ್ ನಿಜವಾಗ್ಲೂ ಸಿನಿಮಾ ಚೆನ್ನಾಗಿದೆ, ನೋಡ್ದವ್ರನ್ನ ಕೇಳಿ, ನಾನು ಹೇಳೋಕ್ಕಿಂತ ನೋಡ್ದವ್ರನ್ನ ಕೇಳಿ, ಖಂಡಿತವಾಗ್ಲೂ ನಿನ್ನ ಮುಂದೆ ಬರೋ ಸಿನಿಮಾಗಳಲ್ಲಿ ನಿನ್ನ ಎಫರ್ಟ್ ಹಾಕಿ ನಿನ್ನ ಚೆನ್ನಾಗಿರೋ ಪರ್ಫಾರ್ಮೆನ್ಸಸ್ ನಾನು ಕೊಡ್ತೀನಿ, ಖಂಡಿತವಾಗ್ಲೂ ನಿನ್ನ ಎಂಟರ್ಟೈನ್ ಮಾಡ್ತೀನಿ.
ಸಿನಿಮಾದಲ್ಲಿ ಒಂದು ಸೀನ್ ಇದೆ, ಅದನ್ನ ಆ ಸೀನ್ ಎಲ್ಲರಿಗೂ ಡಿಸ್ಟರ್ಬ್ ಮಾಡುತ್ತೆ. ಆ ಸೀನ್ ರಿವೀಲ್ ಮಾಡೋದು ಬೇಡ. ನೀವು ಆರ್ಟಿಸ್ಟ್ ಆಗಿ ಅದನ್ನ ಮಾಡಿದೀರಾ. ಬಟ್ ಯಾವ ಸೀನ್ ಅಂದ್ರೆ ಮನೆಗೆ ಹೋದಾಗ ಹೊಡೆಯೋ ಸೀನ್, ಆ ಸೀನು. ಸೊ ನೀವು ಆರ್ಟಿಸ್ಟ್ ಆಗಿ ಅಲ್ಲದೆ ಹೌದು ನಟನಾಗಿ, ಅಂದ್ರೆ ನಾರ್ಮಲ್ ಆಡಿಯನ್ಸ್ ಆಗಿ ನೋಡಿದ್ರೆ ನಿಮ್ಗೆ ಎಷ್ಟು ಡಿಸ್ಟರ್ಬ್ ಆಯ್ತು ಅಂತ ಆ ಸೀನ್ ಆಕ್ಚುಲಿ?
ಹೇಳಿ ಪರ ಚಪ್ಪಲಿ ಹೊಡಿಸಿ, ನನಗೆ ಚಪ್ಪಲಿ ಹೊಡಿಸಿ ಸರ್. ನನಗೇನು ಸರ್, ಬೆಳಿಗ್ಗೆ ಮಾಡ್ಬೇಕಂದ್ರೆ ಚಪ್ಪಲಿ ತಂದು ಶೂಟಿಂಗ್ ಬರ್ಬೇಕಂದ್ರೆ ಚಪ್ಪಲಿ ಹೊಡಿಬೇಕು ನಿನಗೆ ಅಂತ ಹೇಳಿದ್ರು. ಆಯ್ತು ಹಿಡಿ ಅಂತ ಹೇಳಿದೆ. ಒಂದೇ ಹೇಳಿದ್ರು, ಚಪ್ಪಲಿ ತೊಳೆದಿದ್ದೀರಾ ಅಂತ ಹೇಳಿದೆ. ಹೊಸ ಚಪ್ಪಲಿ ತಂದು ಚಪ್ಪಲಿ ತೊಳೀರಿ ಅಂದೆ. ತೊಳೆದ ಮೇಲೆ ಇಲ್ಲ ಸರ್, ಚಪ್ಪಲಿ ಹಳೆದಾಗ ಕಾಣಿಸ್ಬೇಕು ಅಂದ್ರು. ಹಳೇದಾಗ ಕಾಣಿಸ್ಬೇಕಾ ಹಿಂಗೆ ಅಂದ್ರೆ, ಇಲ್ಲ ಸರ್ ಹಳೆ ಚಪ್ಪಲಿನೇ ಬೇಕು, ಹೊಸ ತಂದ್ರೆ ಡೆಲಿಬೇಟ್ ಆಗಿರುತ್ತೆ, ಹಳೆ ಚಪ್ಪಲಿ ಹೊಡಿತೀವಿ ಅಂತ. ಸರಿ ಸರ್ ಆಯ್ತು, ಸಿನಿಮಾ ಅಲ್ವಾ ಸರ್. ಸರ್ ಸಿನಿಮಾ ಅಂತ ಬಂದಾಗ ಕೊಚ್ಚಲ್ಲಿ ಬೀಳಕ್ಕೆ ಆಕಾಶದಿಂದ ಹಾರಕ್ಕೆ ರೆಡಿ. ಎಲ್ಲಿ ತನಕ ಪ್ರಾಣ ಹೋಗಲ್ವೋ, ಇಲ್ಲ ಪ್ರಾಣ ಹೋಗೋ ತನಕ ಎಲ್ಲಿ ತನಕ ಕಾಪಾಡ್ಕೊಳ್ಳೋದು, ಅಲ್ಲಿ ತನಕ ಏನೇ ಮಾಡೋಕ್ಕೂ ರೆಡಿ ಸರ್ ಸಿನಿಮಾಗೋಸ್ಕರ. ಡೈಲಾಗ್ ಎಲ್ಲ ನಿಜವಾಗ್ಲು. ಸೊ ಇವತ್ತು ನಾವೇನಾದ್ರು ಮಾಡಿದಲ್ಲ ಸರ್, ಹೋದಾಗ ನನ್ನ ಪಾತ್ರ ಅಷ್ಟೇ. ಅಲ್ಲಿ ನಾನು ಅವರೆಲ್ಲ ಚಪ್ಪಲಿಲ್ಲ ನೋಡಿತಾರೆ ಅಂದ್ಬಿಟ್ಟೆಲ್ಲ ನಾನು ಅದನ್ನೇನು ತಲೆಯಲ್ಲಿ ಹಾಕೊಳಕ್ಕಾಗಲ್ಲ. ಬಟ್ ಸುಚೇಂದ್ರ ಪ್ರಸಾದ್ ಅವರು, ಅಚ್ಯುತ್ ಅವ್ರ ಬಗ್ಗೆ ನಾನು ಮಾತಾಡಲೇಬೇಕು. ಅದ್ಭುತವಾಗಿರೋ ಪರ್ಫಾರ್ಮೆನ್ಸಸ್ ಅವ್ರ ಜೊತೆ ಕೊಟ್ಟಿದ್ದಕ್ಕೆ ನಮ್ಗೆ ಆ ಥರ ಪರ್ಫಾರ್ಮ್ ಮಾಡೋಕ್ಕೆ ಸಾಧ್ಯ. So credits the whole team, music director, cameraman, technician, everyone sir. Thank you.
Sir, ತುಂಬಾ ಜನ ಲವರ್ಸು ಮತ್ತೆ ಬ್ರೇಕಪ್ ಆಗಿರೋ ಹುಡುಗರು ತುಂಬಾ ನೊಂದ್ಕೋತಿದ್ದಾರೆ ಮತ್ತೆ ಸ್ಟೋರಿಗೆ ತುಂಬಾ ಕನೆಕ್ಟ್ ಮಾಡ್ಕೋತಿದ್ದಾರೆ. ಸೊ ಅವ್ರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ಪ್ರತಿಯೊಬ್ಬ ಹುಡುಗನ ಅದೇ ಅಲ್ಲ ಸರ್, ನಾನು ಹೇಳೋದು ಸಿನಿಮಾ ರಿಲೀಸ್ ಆಗಿದ್ದ ಮುಂಚೆನೇ ಒಂದು ಹೇಳಿದ್ದು, ಹುಡುಗಿರಿಗೆ ನೋವಾದ್ರೆ ಅಟ್ಲೀಸ್ಟ್ ಮೂವ್ ಆಗ್ಬಿಟ್ಟು ಮದುವೆ ಆಗ್ಬಿಡುತ್ತೆ ಸರ್. ಬಟ್ ಹುಡುಗ ನೋವಾದ್ರೆ ಹೇಳ್ಕೊಳ್ಳಲ್ಲ, ಒಳಗಡೆ ಇಟ್ಕೊಂಡು ಕೊರ್ಗಿ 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 ಸಾಯ್ತಾನೆ. ಯಾಕಂದ್ರೆ ಹುಡುಗ ಗೀಚೆ ಹೇಳಕ್ಕಲ್ಲ, ಹತ್ರ ಏನಪ್ಪ ಹುಡುಗ ಹಿಂಗೆ ಹೇಳ್ತೀಯ ಅಂತ ಹೇಳ್ತಾರೆ. ಸೊ ಪ್ರತಿಯೊಬ್ಬ ಹುಡುಗನ ನೋವು, ಬ್ರೇಕಪ್ ಆಗಲಿ, ಏನೇ ಆಗಲಿ, ಅವಮಾನ ಆಗಲಿ, ಕೆಲಸದ ಪ್ರಾಬ್ಲಮ್ ಆಗಲಿ, ಕಾಸು ಅಂದ್ರೆ ಏನೇ ಆದ್ರೂ ಅದನ್ನ ಮನ್ಸಲ್ಲಿ ಇಟ್ಕೊಂಡು ನಕ್ಕೊಂಡು ಇಲ್ಲ ಸೈಲೆಂಟ್ ಆಗಿರೋದೇ ಹುಡುಗನ ಹುಡುಗಾಗಿರೋ ಒಂದೇ ಒಂದು ವರ್ತನೆ ಅಂತೀರ, ಬಿಹೇವಿಯರ್ ಅಂತಾರೆ, ಹಂಗೆ ಅಂತ ಹೇಳ್ತೀನಿ. ಸೊ ಎಲ್ಲ ಹುಡುಗರಿಗೂ ಅವ್ರವ್ರ ಪ್ರಾಬ್ಲಮ್ಸ್ ಪೇನ್ಸ್ ಕನೆಕ್ಟ್ ಆಗುತ್ತೆ. So yeah
sir, ಹಿಂದಿಲೆಲ್ಲ promotion ಮಾಡ್ತಾ ಇದ್ದಾರೆ, ರಿಲೀಸ್ ಪ್ಲಾನ್ ಏನಾದ್ರು ಇದೆಯಾ ಸರ್?
sir, release plan ನನಗೆ ಗೊತ್ತಿಲ್ಲ ಸರ್. ರಿಲೀಸ್ ಅಂತ ನನಗೆ ಗೊತ್ತಿತ್ತು. ಇನ್ನು ತನಕ ಜನರು ನೀವು ಹೇಳಬೇಕು, ನೀವು ಹೇಳಿದ್ದ ನಾನು ತಲುಪ್ಸೋಕೆ ಪ್ರಯತ್ನ ಪಡ್ತೀನಿ ನಾಲ್ಕು ಜನ ಕಡೆ. ಸೊ ನೀವು ನೋಡಿದವರು ಹೋಗಿ ಹೇಳಿ. ಇವತ್ತಿಗೆ ಜಡ್ಜ್ ಮಾಡೋದು ಈಸಿ, ನೋಡಿದ್ರೆ ದಯವಿಟ್ಟು ಜಡ್ಜ್ ಮಾಡಬೇಡಿ. ನೀವು ಜಡ್ಜ್ ಮಾಡ್ಬೇಕಾದ್ರೆ ನೋಡ್ಬಿಟ್ಟು ಜಡ್ಜ್ ಮಾಡಿ. ನೋಡಿದ್ರೆ ಏನೋ ಹಂಗೆ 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 ದಯವಿಟ್ಟು ಜಡ್ಜ್ ಮಾಡ್ಬಿಡಿ. ಯಾಕಂದ್ರೆ ಜಡ್ಜ್ ಮಾಡೋದು ಈಸಿ, ಕೆಲಸ ಮಾಡೋದು ತುಂಬ ಕಷ್ಟ. ತುಂಬ ಕಷ್ಟಪಟ್ಟು ಪ್ರೀತಿಯಿಂದ ಕೆಲಸ ಮಾಡಿದ್ದೀನಿ, ನಮ್ಮ ಜೀವನ ಹಾಕಿದ್ದೀನಿ, ನಮ್ಮ ಜೀವನಗಳಿದೆ ಇದರಲ್ಲಿ. ಸೊ ಇನ್ನೊಬ್ರು ಜೀವನ ಬಗ್ಗೆ ಅಷ್ಟು ಈಸಿಯಾಗಿ ಕಮೆಂಟ್ ಮಾಡ್ಬಿಡಿ. ಸಿನಿಮಾ ನೋಡಿ ಅಂತ ಹೇಳ್ತೀನಿ. ನಿಮ್ಗೆ ಇಷ್ಟ ಆದ್ರೆ ಇಷ್ಟ ಅಂತ ಹೇಳಿ, ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂತ ಹೇಳಿ, ಎರಡು ಅಕ್ಸೆಪ್ಟ್ ಮಾಡೋಕೆ ರೆಡಿ ಇದ್ದೀನಿ. Thank you.